ಹಾಯ್ ಫ್ರೆಂಡ್ಸ್, ಇವತ್ತು ದಿನ ಹೆಂಗೋಯ್ತು ಅಂತ ಹೇಳಿದ್ರೆ ಸೊಪ್ಪು ಕಿತ್ತಿದ್ವಿ. ಏನು ಸೊಪ್ಪು ಅಂತ ನೀವು ಕೇಳ್ಬೋದು. ಚಿಲ್ಕುರೆ ಕಿತ್ತಿದ್ರಿ ಫ್ರೆಂಡ್ಸ್ ನಾವು. ಅದನ್ನು ನಿಮಗೂ ರೈತರಾಗಿದ್ದರೆ ನಿಮಗೂ ಗೊತ್ತಿರುತ್ತೆ. ಅದನ್ನೆಲ್ಲನೂ ಕ್ಲೀನಾಗಿ ತೊಳಿಬೇಕು, ಮಣ್ಣು ಒಂಚೂರು ಇರಬಾರ್ದು, ತೊಳೆದ್ರೇ ಅದಕ್ಕೆ ಮರ್ಯಾದೆ. ಅದಕ್ಕೆ ಇಲ್ಲಿ ಬಂದರೆ ಅಪ್ಪನೂ ಮಗಳು ತುಂಬ ಸಾಹಸ ಮಾಡ್ತಾಯಿದ್ದಾರೆ. ನಾನಂತೂ ಹೋಗಿಲ್ಲ ಫ್ರೆಂಡ್ಸ್, ನಾನು ಸೊಪ್ಪನ್ನ ತೊಳೆಯೋಕ್ಕೆ ಹೋಗಿಲ್ಲ, ಅವರೇ ತೊಳ್ಕೊತಾಯಿದ್ರು. ನಾನು ಮನೇಲಿ ಅಡುಗೆ ಮಾಡಬೇಕಾಗಿತ್ತು, ಅಡುಗೆ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಇದ್ದೆ. ಅಪ್ಪನೂ ಮಗಳು ಎಲ್ಲ ಕ್ಲೀನಾಗಿ ಜೋಡಿಸಿಕ್ಕಿ ಅವರಿಬ್ಬರೇ ತೊಳಿತಾರೆ, ಹಂಗೆ ಗಂಟು ತಿರುಸ್ಕೋತಾರೆ ಅವರಿಬ್ಬರೇನೇ. ನನಗೇನು ಇಲ್ಲ, ನಾನೇನು ಕೂಗು ಇಲ್ಲ, ನಾನು ಹೋಗೋದು ಇಲ್ಲ ಅಂತ ಗೊತ್ತಲ್ವ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. ನನ್ನ ಯೂಟ್ಯೂಬಲ್ಲಿ ಒಂದು ಚಾನಲ್ ಇದೆ ಫ್ರೆಂಡ್ಸ್, ನನ್ನ ಚಾನಲ್ಲು ಅಲ್ಲಿ ಅದು ಆ ಹೆಸ್ರು ಬಂದು Raghavendra Swami YouTube channel ಅಂತ. ಯೂಟ್ಯೂಬ್ಗೆ ಹೋಗಿ ಫುಲ್ ವೀಡಿಯೋಸ್ ಸಿಗುತ್ತೆ, ಅಲ್ಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಬಂದರೆ ಎಲ್ಲ ಅವರಪ್ಪ ಎಲ್ಲರೂ ಸೊಪ್ಪೆಲ್ಲ ತೊಳೆದು ಕೊಡ್ತಾಯಿದ್ರೆ ಮಗಳೆಲ್ಲ ಜೋಡಿಸಿ ಇಕ್ತಾಯಿದ್ದಾಳೆ. ಯಾಕಂದರೆ ಹಂಗೆ ಎತ್ಕೊಂಡೋಗಿ ಅವ್ರ ಅಪ್ಪಂಗೆ ಕಷ್ಟ ಆಗ್ಬಾರ್ದಲ್ವ, ಅದಕ್ಕೆ ಫ್ರೆಂಡ್ಸ್. Bye friends.